ಸ್ವಾಗತ ಸುಸ್ವಾಗತ, ಡಿ ಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಉಗಾರ ಬಿ ಕೆ ಗ್ರಾಮದಲ್ಲಿ ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಸಣ್ಣ ಎರಡು ಸಾವಿರ ಏಳು ಎರಡು ಸಾವಿರ ಏಳನೇ ತರಗತಿ ವಿದ್ಯಾರ್ಥಿಗಳ ಹಾಗೂ ಎರಡು ಸಾವಿರ ಹತ್ತರ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಎಲ್ಲ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಗುರುಗಳನ್ನು ಹಾಗೂ ಗುರುಮಾತೆಯರನ್ನು ಅತಿ ವಿಜೃಂಭಣೆಯಿಂದ ಬರಮಾಡಿಕೊಂಡು ಬಾಜಾ ಭಜಂತ್ರಿಯ ಮೂಲಕ ಹೂಗಳಿಂದ ಅವರನ್ನು ಸ್ವಾಗತಿಸಿ ಮತ್ತು ಸರ್ ಎಂ ರಾಧಾಕೃಷ್ಣರವರ ಫೋಟೋ ಪೂಜೆ ಹಾಗೂ ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಗುರುಗಳನ್ನು ಗುಲಾಬಿ ಹೂವನ್ನು ಕೊಡುವುದರ ಮೂಲಕ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಸ್ವಾಗತ ಮಾಡಿಕೊಂಡರು. ಮತ್ತು ಗುರುಗಳಿಗೆ ಹಾಗೂ ಗುರು ಮಾತೆಯರಿಗೆ ಸತ್ಕಾರ ಮಾಡುವುದರ ಮೂಲಕ ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳಿಗೆ ಸವಿನೆನಪಿನ ಕಾಣಿಕೆಯನ್ನು ಕೊಡುವುದರ ಮೂಲಕ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಇದ್ದಂಥ ಗುರುಗಳು ಹಾಗೂ ಗುರುಮಾತೆಯರು, ನಿವೃತ್ತಿ ದೈಹಿಕ ಶಿಕ್ಷಕರು ಬಿ ಜೆ ಕುರಂದವಾಡಿ, ಸಹ ಶಿಕ್ಷಕರು ಎಂ ಜಿ ವಾಲಗವೆ ವಾಲಗವೆ M S Sapsagar, A K Patil, ನಿವೃತ್ತ ಮುಖ್ಯೋಪಾಧ್ಯಾಯರು ಎಸ್ ಕೆ ಮದಲೆ, ನಿವೃತ್ತಿ ಮುಖ್ಯ ಉಪಶಿಕ್ಷಕರು ಬಿ ಕೆ ಪರ್ಲಕಿ, ಸಹ ಶಿಕ್ಷಕರಾದಂಥ R M Parlaki, Shrimati S S Pujari, Shrimati M S Dali, Shrimati P M Gadali ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Sridhar Biranagi, D D Super News, Belagavi. ದಯಮಾಡಿ ಇನ್ನೀಗ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಮಾತ್ರ ಸಿಗಬಾರ್ದ ಎಲ್ಲ ಓದೋ ಮನಗಳಿಗೆ ಯಾರೂ ಇಲ್ಲ. ವರದಿ ಅಂತೆ ಇದ್ದರೆ ನೀ ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದಿಲ್ಲ.
ಕಳಿಸಾರ ಅದಕ್ಕೆ ಆ ಒಂದು ವಿಶೇಷ ನನ್ನ ಸಂತೋಷ ಅನಿಸ್ತದೆ. ಆಮೇಲೆ ಇನ್ನೊಂದು, ಈಗ ನಮ್ಮ ಮಲ್ಕಾಶ ಅವರು ನಮ್ಮ ವಿದ್ಯಾರ್ಥಿಗಳು ಈ ಹಳೆ ಮೇಡಮ್ ನಮ್ಮ
ಹಿಡ್ಕೊಂಡ ನಮ್ದು ಏನ್ ಮೆರವಣಿಗೆ ತೆಗೆದ್ರಲ್ಲ, ಅದನ್ನ ನೋಡ್ರ ಆಯುಷ್ನಾಗ ಬರಲ್ಲ ಅನ್ನಂಗಿಲ್ಲಕ್ಕ ನಂಗ. ಯಾಕಂದ್ರ ನಿಮ್ ಬ್ಯಾಚ್ ಎರಡ್ ಸಾವಿರದ ಒಂಬತ್ತು ಮತ್ತು ಹತ್ತು.
ನನ್ನ ನೆಚ್ಚಿನ ಗುರುಗಳೇ, ನಮ್ಮ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ಸಹೋದ್ಯೋಗಿಗಳೇ ಹಾಗೂ ಮುಂದೆ ಕುಳಿತಂತ ನನ್ನ ಮಾಜಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಈ ಒಂದು ಗುರುವಂದನ ಕಾರ್ಯಕ್ರಮ ನನಗೆ ಫಸ್ಟ್ ಗೊತ್ತಾದದ್ದು ಪದ್ಮಶ್ರೀ ಚೌಹಾಣ್ ಅವರು. ಅವರಿಗೆ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರು. ಫೋನ್ ಹಚ್ಚ, ಸರ್, ನಾನು ಯಾರು ಅಂತ ಹೇಳ್ತಾರೆ, ನಾ ಯಾರು ಅಂತ ಹೇಳ್ಬೇಕು ಅವ್ರಿಗೆ? ಶೇರ್ವಾಡದವರು, ಉಗಾರದವರು, ಉಗಾರ ಅಂತ ಹೇಳ್ಬೇಕು, ನನಗೆ ಗೊತ್ತಿಲ್ಲ. ನಾ ಪದ್ಮಶ್ರೀ ಚೌಹಾಣ್ ಅಂದರು, ಆದ್ರೂ ಗೊತ್ತಿಲ್ಲ.
ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಾನು ಇವತ್ತಿನ ದಿವಸ ಇಲ್ಲಿ ಏನ್ ಹೇಳ್ಬೇಕು ಅನ್ನೋದ ನನಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಎಷ್ಟು ದಿವಸ ತಯಾರು ಮಾಡ್ಯಾರ ಅನ್ನೋದ್ರ ಬಗ್ಗೆ ನನಗೆ ಆ, ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮತ್ತು.
ಹಾಗೂ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನನಗೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಾ ಇದೆ.
ಈ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ನನ್ನೆಲ್ಲ ನೆಚ್ಚಿನ ಹಾಗೂ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಇವತ್ತು ಏನ್ ಅನಿಸ್ತಾ ಇದೆ ಅಂದ್ರೆ ಸ್ವರ್ಗವೇ ತಲೆಗಿಳಿದಂತೆ ಭಾಸವಾಗುತ್ತಿದೆ. ಯಾಕಂತಂದ್ರೆ ಈ ನೀವು ನಮ್ಮನ್ನ ಎಲ್ಲ ಗುರುವರನ್ನ ವರೆಯನ್ನ ಪುಷ್ಪವೃಷ್ಟಿಯ ಮೂಲಕ ಸ್ವಾಗತಿಸಿಕೊಂಡು, ವಾಕ್ಯವೃಂದದಿಗೆ ಸ್ವಾಗತಿಸಿಕೊಂಡು, ಹಳೆಯ ಎಲ್ಲ ತಾವುಗಳನ್ನ ನೆನಪಿಸಿಕೊಂಡು, ಅದಕ್ಕೆ ಸುಭದ್ರಾ ಕುಮಾರಿ ಚೌಹಾಣ್ ಅವರು ಒಂದು ಮಾತನ್ನ ಹೇಳ್ತಾರೆ ಹಿಂದಿನವರು, ಭಾರತ.
ಈ ಶಿಕ್ಷಣ ಸಾರಿ ಸಾರಿ ಹೇಳ್ತೀನಿ, ಕೂತು ಕೇಳಿರಣ್ಣ ನೀವು, ಮಕ್ಕಳಿಗೆ ಬೇಕು ಈ ಶಿಕ್ಷಣ. ಜೀವನದಾಗ ನಮಗ ನಿಮಗ ನಮ್ಮ ನಿಮ್ಮ ಮಕ್ಕಳ.
ಯಾಕಂದ್ರೆ ಒಂದ್ ಮಗು ಅಳಾಕತ್ತಂದ್ರ ನೋಡಿ, ದೇವ್ರ ಬಂದ ಊಟ ಹಾಕಂಗಿಲ್ಲ. ಅದ ತಾಯಿ ಇದ್ದಾಗ ಏನ್ ಮಾಡ್ತಾಳ? ಅಯ್ಯೋ, ನನ್ನ ಮಗು ಅಳಾಕತ್ತೈತಿಲ್ಲ ಅಂತ ಹೇಳಿ ಊಟ ಹಾಕ್ತಾರ. ಹಂಗ ಮಗು ಬರ್ಲಿಲ್ಲ ಅಂತಂದ್ರ ಏನ್ ಮಾಡ್ತಪ್ಪ? ದೇವ್ರ ಬರ್ಬಾರ್ದು ಅಂತ ಅಳ್ಕೋತ ಆಗಂಗಿಲ್ಲ.
ಈ ಒಂದು ಏನಾಯ್ತು?
ನನಗೆ ಯಾವತ್ತೂ ಇಂಥ ಪೇಷಂಟ್ ಶಿಕ್ಷೆ ಇಲ್ಲ. ಗುರು ಸರ್ ಅಂತ ಸಲ್ಲಿಸಬೇಕಾದ್ರೆ ನಿಮ್ ಕರ್ತವ್ಯ ಅಂತ ತಿಳ್ಕೊಂಡು ಇಲ್ಲ ನಿಮ್ಮ ಧರ್ಮ ತರ ತಿಳ್ಕೊಳ್ಳಿ. ಆದ್ರೆ ಅವ್ರಿಗೆ ನೀವು ಅವ್ರ ಗುಣ ಹೇಳಿದ್ರೆ ಅವ್ರಿಗೆ ನೀವು ಸನ್ಮಾನ ಮಾಡಿದ್ರಲ್ಲ, ಅದು ನಿಮ್ ದೊಡ್ಡ ಗುಣ. ನಿಮಗೆ ಆ ಒಂದು ವಿದ್ಯಾರ್ಥಿನ ಫಲಿಸಿಕೊಟ್ಟಾಗ ನಾನು ನಿಮ್ಗೆ ಎಲ್ಲ ವರ್ಷ ಕೊಟ್ಟಿರ್ತೀನಿ. ನಾನು ಇಲ್ಲಿ ಕೆಲಸ ನನಗೆ ಸನ್ಮಾನ ಮಾಡಿದ್ರಲ್ಲ, ಆ ದೊಡ್ಡ ಗುಣಕ್ಕೆ ಇನ್ನೊಂದು ಫಲ ಇತ್ತಂದ್ರೆ ಸರ್, ಅದು ಈ ವಿದ್ಯಾರ್ಥಿಗಳು. ದೊಡ್ಡ ಗುಣಕ್ಕ ಇನ್ನೊಂದು ದೊಡ್ಡ ಅದು ನಿಮ್ಗೆಲ್ಲ ವಿದ್ಯಾರ್ಥಿಗಳು. ಶ್ರೀಧರ್ ಗಿರಣಿ ಆಗಿರ್ಬೇಕು, ಶಾಂತು ಕುಂಬಾರ ಆಗಿರ್ಬೇಕು.